ಅಗಳ ಮಗನೇ, ಇಲ್ಲಿ ಅಲ್ಲಿ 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 ಇಲ್ಲೋಡ ಅಮ್ಮ, ಬ್ರಹ್ಮಾಂಡ್ಲವೇ.
ಅಪ್ಪ, ನಂಗೆ ಭಯ ಆಗ್ತೈತೆ, ನಾನಂತೂ ಓದಾಕ್ತೀನಿ.
ಭಯ ಆದ್ರೆ ಹೊಡಿ.
ಅಪ್ಪ, ನಾನು.
ತನ್ವಿಕಾ, ಬೇಡಮ್ಮ ಬೇಡಮ್ಮ, ಪಾಪ ಬರ್ತದ, ಹೊಡಿಬೇಡ ಹೊಡಿಬೇಡ, ಓಯ್ ಹೊಡಿಬೇಡ. ಏಯ್ ಅಪ್ಪ ತನ್ವಿಕಾ, ಥೂ, ಹೊಡಿಬೇಡ ತನ್ವಿಕಾ. ಏನ್ ನನ್ನ ಮಗ. ಮೌ ಬೇಡ ಸುಮ್ಮನೆ ರಮ್ಮ, ಮೌ ಬೇಡ ಸುಮ್ಮನೆ ರಮ್ಮ. ಥೂ, ಅವು ಮೊದಲೇ ನೀರು ಕುಡ್ಕೊಂಡು ಸೊತ್ತು, ಹೊಡಿಬಾರ್ದಂಗೆ. ಏಯ್ ತನ್ವಿಕೋ, ಅವೆಲ್ಲ ಪಾಪ ಮಗನೇ, ಮಾಡ್ಕೊಡ್ದು.
ಅಪ್ಪ, ನಂಗೆ ಪಾಪನೂ ಇಲ್ಲ, ಏನೂ ಇಲ್ಲ.
ಕರೆಕ್ಟ್ ಮಗನೇ, ನೀನ್ ಹೇಳ ಸರಿ ಮಗನೇ.
ಸೆನ್ಕೆ ಮೇಲ್ಕಕ್ಕ ಇನ್ನ.
ಏನಪ್ಪ?
ನಡಿ. ನಡಿ ಅಲ್ಲೇ. ಗಿಡಗಳಿಗೆ ದಾರಿ ಮಾಡ್ಕ, ನೀರು ಹೋಗಕ್ಕ. ಸೆನ್ಕೆ ಆಗತ್ತದ ನಿನ್ನಿಂದ ಇದೆತ್ಕ. ಹ್ಞೂ ಪೈಪ್ ಹಾಕ್ತೀಯಾ? ಕುಡಿ ಸೆನ್ಕೆ ಒಂದು ನಿಮಿಷ, ಕುಡಿಲಿ ಒಂದು ನಿಮಿಷ. ಅದು ಮುಟ್ಬೇಡ.
ಯಾಕ?
ನೀರೆಲ್ಲ ಹಾಕ್ತಾ ನಿನ್ನೇನು ಮಾಡಬೇಡ, ನಡಿಯ ಒಂದು ನಿಮಿಷ. ಅಲ್ಲೋಡ, ನೀರು ಬರ್ತಾ ಇಲ್ಲ ಇಲ್ಲಿ. ಬೈಲಿ, ಇಲಿ ಬಕೆಟ್ ನೀರು ಬಿಡ್ತಾ ಇದ್ದೀನಿ.
ಇಲ್ಲಿ ಬಕ್ಕೆ?
ಹಾಂ.
ಎಲ್ಲಿ?
ಇದು ಅದೇ ನೋಡು.
ಇದೇನಾ?
ಇಲಿ ಬರ್ತದಲ್ಲಿ.
ದೊಡ್ಡ ಇಲಿನಾ?
ಹಾಂ, ಹೊಡೆಯಕ್ಕೆ ರೆಡಿ ಆಗೋ.
ಹ್ಞೂ.
ಇರು, ಜಾಗ ಬಿಡು, ಜಾಗ ಬಿಡು, ಜಾಗ ಬಿಡು. ಇಲಿಗಳು ಬರ್ತಾವೆ ಇವಾಗ ಇದ್ರಾಗಿಂದ.
ಇದರಿಂದ ಇಲಿ ಬರ್ತಾವ?
ಹ್ಞೂ, ಆ ಬಕ್ಕೆಯಿಂದ ಇಲಿ ಬರ್ತದೆ.
ದೊಡ್ಡ ಇಲಿ.
ಹಾಂ.
ನಿಜ.
ತಿನ್ನೋಣ ಸುಟ್ಕೊಂಡು.
ಹ್ಞೂ.
ಹ್ಞೂ.
ತಿನ್ಬೋದಪ್ಪ?
ಹ್ಞೂ, ತಿಂತೀಯಾ?
ತಿಂತೀನಿ.
ತಿನ್ನ, ನಾನು ತಿನ್ನಲ್ಲಪ್ಪ, ನೀನೇ ತಿನ್ಬೇಕು.
ಹಾ.
ಹಾಂ.
ನಾನು ತಿನ್ನಲ್ಲ.
ಏಯ್, ನೀನೇ ತಿನ್ಬೇಕಾ ಇರೋದು. ಬೇಡ, ಸುಮ್ಮನೆ ಇರೋದು. ಇಲಿ ತಿಂತೀಯ ನೀನು? ತುಳಿಬೇಡ ಹಂಗೆಲ್ಲ.
ಇಲ್ಲಿ ನಾನಂತೂ ತಿನ್ನಲ್ಲ.
ಕೇಳು, ಅಜ್ಜಿ ತಿಂತದೇನ? ಒಂದೇ ಒಂದು ಇಲಿನೇ ಸಿಕ್ಕಿಲ್ಲಲ್ಲ.
ಏನಪ್ಪ?
ಹಾಂ.
ಬತ್ತೈತೆ ನೋಡು ಅಮ್ಮ, ಬತ್ತೈತೆ. ಅಲ್ಲಿತ್ತು ಅವಾಗ ನಾನು ನೋಡಿದೆ.
ಎಲ್ಲಿ?
ಅಲ್ಲಿತ್ತು, ಇಲ್ಲಿ ಬಡಂಗಿತ್ತು. ಅದು ಹೊಲ್ಟೋಯ್ತು.
ಅಲ್ಲಿಲ್ಲ ಇರಮ್ಮ, ಇಲ್ಲೆಲ್ಲನ ಇರ್ತದೆ ಇರು. ಇಲ್ಲ ಮಗನೇ, ಎಲ್ಲ ಓಡಾಬಿಟ್ಟವು ಇಲಿಗಳು.
ಅಪ್ಪ ಇಲ್ಲಿ, ಅಪ್ಪ ಇಲ್ಲಿ ಐತೆ.
ಯಾ, ಅದು ಇಲಿ ಅಲ್ಲ ಅದು.
ಇದೇನು?
ಇಲಿ ನೋಡಿಲ್ಲ ನೀನು?
ಇಲ್ಲಿನ ನೋಡಪ್ಪ. ಬಂತಪ್ಪ.
ಬರ್ತದೆ ನೋಡ್ಕ, ಸೊಂದಾಗಿಂದ ಬರ್ತದೆ.
ಈಗ ಒಳ್ಳೆ ಚಳಿ.
ಅಜ್ಜಿ ತಿಂತದೇನ ಕೇಳಿ ಇಲ್ಲಿ.
ಅಜ್ಜಿ, ಇಲ್ಲಿ ತಿಂತೀಯಾ?
ನೀನು ಸುಟ್ಕೊಡ್ಬೇಕು ಅನ್ನು.
ನೀನ್ ಸುತ್ಕೊಡು. ಇದ ಇಲ್ಲಿ ಅಪ್ಪ, ಇದ ಇಲ್ಲಿ.
ಹ್ಞೂ.
ಇದ ಇಲ್ಲಿ.
ಇನ್ನೂ ಒಂದಿಲ್ಲ ಇರು, ಬರ್ತದೆ.
ತೂಕ ಜಾಸ್ತಿ ಅಪ್ಪ.
ಅಲ್ಲಿ ಕೆಳಗಡೆ ಇಕ್ಕೋ, ಅದು ಎತ್ಕೊಂಬೇಡ. ಬಂತು ಬಂತು ಬಂತು. ಏ, ನಂಗೆ ಕಾಯ್ಬಿಟ್ಟೆಯ ಸುಮ್ಮನೆ.
ಎಲ್ಲಿ ಎಲ್ಲಪ್ಪ?
ಎಲ್ಲ ಓಡೋಗ್ಬಿಟ್ಟವೆ ಮಗನೇ, ನೋಡಿ ಇಲ್ಲಿ ಬಂದ್ಬಿಡ್ತು ನೀರು.
ಅಪ್ಪ, ಒಂದು ಇದೆ ಮಾಡೋಣ.
ಹ್ಞೂ.
ಇದೈತಲ್ಲ, ಇಟ್ಟಿಂದಾಗ್ತೈತಾನೆ ಇವೆಲ್ಲ.
ಹ್ಞೂ. ಹ್ಞೂ.
ಇದು ಅದು ಒಳಗೆ ಹಾಕ್ಬಿಡೋಣ.
ಹ್ಞೂ. ಹಾಂ.
ಹಂಗೆ ಇಲ್ಲೇ ಬರ್ತೈತೆ ನೋಡು.
ಅಲ್ಲಿ ಬರಲ್ಲ ಮಗನೇ, ಅವೆಷ್ಟು ಬೇಕು ಅಷ್ಟು ತಿಂದ್ಬಿಟ್ಟಿರ್ತವೆ ಇವಾಗ. ಶೇಖರಣೆ ಮಾಡ್ಕೊಳದವು. ತಲೆ ಎತ್ತು ಮೇಲ್ಕ, ತಿನ್ನಕ್ಕೆ ಬರಲ್ಲ ತನ್ವಿಕೋ.
ಇವೆಲ್ಲ ಹಸಿ ಆಗಿರೋ ತಿಂತಾವ, ಹೊಸ ಇರೋದು ತಿಂತಾವ.
ಕುತ್ಕ ಅಲ್ಲೇ.
ಹೊಸ ಇರೋದು.
ಹ್ಞೂ, ಒಂದೂ ಬಂದಿಲ್ಲ ಇಲಿಗಳು.
ಒಂದೂ ಒಂದಿಲ್ಲಪ್ಪ. ಬತ್ತೈತೆ ಬತ್ತೈತೆ ಅಪ್ಪ.
ಇಲ್ಲ.
ಬತ್ತೈತೆ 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 ಬತ್ತೈತೆ.
ಇಲ್ಲ, ನೀರದು.
ನೀರ.
ಹ್ಞೂ, ತುಂಬ ಆಯ್ತು ಗೂಡು.
ಬರಲ್ಲ.
ಎಲ್ಲ ಬೇರೆ ಕೈ ಕೈ ಬಿಡಮ್ಮ, ಅವು ಅವು ಬಂದ್ಬಿಟ್ರೆ ಏನು ಮಾಡ್ತೀಯ?
ಅಪ್ಪ, ಹಾವುಗಿ ಬರಲ್ಲ ನಂಗೇನು ಹಾವುಗಿ ಭಯನೇ ಇಲ್ಲ.
ಹ್ಞೂ, ಕಚ್ಚಿದ್ರೆ ಗೊತ್ತಾತದ ನನ್ನ ಮಗನ ನಿಂಕ. ಕೈ ಇಕ್ಕಬೇಡ, ಹಾವು ಬರ್ತದೆ.
ಗೊತ್ತಾಯ್ತಾ? ಯಾಕಪ್ಪ ಬರ್ತಾನೆ ಇಲ್ಲ?
ಏನು ಮಗನೇ?
ಯಾಕೆ ಬರ್ತಾನೆ ಇಲ್ಲ?
ಏನು?
ಇದು.
ಇಲಿನಾ?
ಹ್ಞೂ.
ಎಲ್ಲೋ ಓಡೋಗ್ಬಿಟ್ಟವೆ ಮಗನೇ ಎಲ್ಲ. ನೀನು ತಿಂದುಬಿಡ್ತೀಯ ಅಂತ ಒಂದು ಬರ್ತಾ ಇಲ್ಲ. ಕೈ ಎತ್ತು, ಕೈ ಎತ್ತು, ಬರ್ತದೆ ಇವಾಗ.
ಇಳ್ಕಂತೀನಿ ಅವಾಗ. ಇಳ್ಕಲ್ಲಪ್ಪ.
ಹಾಂ.
ಇಳ್ಕಲ್ಲ.
ಏನು ಹಿಡ್ಕಂತೀಯ?
ಬತ್ತೈತಲ್ಲ ಮೂಲಕ.
ಏನು ಬರ್ತದೆ?
ಅಪ್ಪ, ಇಲ್ಲಿಂದ ಓದ್ತೈತೆ.
ಹ್ಞೂ.
ಇಲ್ಲಿ ಬತ್ತೈತೆ, ನೀರ್ ಕೊಡು.
ಕೈ ಎತ್ತೋ, ಕಚ್ಕೊಂಬಿಡ್ತದ ಅಷ್ಟೇ ನೋಡ್ಕ.
ಇದಾಗದೆ ಬಂದ್ಬಿಟ್ಟೈತಪ್ಪ.
ಏನು ಹಾಕಿದ್ರ?
ಇದು.
ರಾಗಿನ?
ಹ್ಞೂ.
ಇಲ್ಲ ಮಗನೇ, ಅವು ಆಲ್ರೆಡಿ ಎಲ್ಲ ಸ್ಟಾಕ್ ಇಕ್ಕೊಂಡು ಚೆನ್ನಾಗಿ ತಿಂದಿರ್ತಾವ ಅವು.
ಯಾಕೆ ಹಾಕ್ದೆ?
ಹ್ಞೂ.
ಯಾಕೆ ಹಾಕ್ದೆ ಬರ್ತವೆ?
ಇಲ್ಲ ಅಮ್ಮ, ಅವು ಬರಲ್ಲ. <laughs> ಅವನಿಗೆ ತೋರ್ಸಾಕ ಬೈಲಾಗ್ನಗಳು ಹೆಂಗಿರ್ತವೆ ಅಂತ ಸುಟ್ಕೊಟ್ಟು ಬಿಡೋದು ಅವನ್ಕ. ತಿಂತೀಯಲ್ಲ ತನ್ವಿಕಾ? ಹಾಂ.
ಚಾಲೆಂಜ್.
ಚಾಲೆಂಜು?
ಹ್ಞೂ.
ಎಷ್ಟು ತಿಂತೀಯ?
9 ಕೆಜಿ.
9 ಕೆಜಿ?
ಹ್ಞೂ.
9 ಕೆಜಿ ತಿನ್ನಕ್ಕಿದೇನು ಕುರಿನಾ ಇಲ್ಲ ಕೋಳಿನಾ? ಇಲಿ ಮಗನೇ, 100 ಗ್ರಾಮ್ 200 ಗ್ರಾಮ್ ಬರ್ತದಷ್ಟೇ.
ಕಾಸ್ಕ.
ಹ್ಞೂ.
ಕಾಸ್ಕ.
ಏನು ಕಾಸ್ಕ? ಕಾಸ್ಕ್ ಮಾರ್ಕಂತೀಯಾ? ಯಾರು ತಗೊಳೋದು ಇಲಿಗಳನ್ನ? ಹ್ಞೂ, ಯಾರು ತಗೊಂತಾರೆ ಇಲಿಗಳನ್ನ?
ಹಾಂ.
ಹ್ಞೂ.
ನಾವೇನು ಮಾಡ್ತೀವಿ ಅನ್ನೋ ಗೊತ್ತಿಲ್ಲ.
ಹ್ಞೂ.
ಆಪರೇಷನ್ ಮಾಡ್ತೀವಿ ಅವ್ರಿಗೆಲ್ಲ.
ಹ್ಞೂ.
ಆಪರೇಷನ್ ಮಾಡ್ಬಿಟ್ಟು ಏ ಬರ್ತಾನೆ ಇಲ್ಲಲ್ಲಪ್ಪ. ಅಪ್ಪ, ಇಲ್ಲಿ ಸಿಕ್ಕಾಕೊಂಡೈತೆ ಅದು.
ಅದು ನಂಗೆ ಅನ್ಸ್ದಂಗೆ ಟ್ರಿಪ್ ಹೋಗಿರ್ಬೇಕವು. ಹ್ಞೂ.
ಎಲ್ಲಿ?
ಟ್ರಿಪ್ ಹೋಗಿರ್ತವೆ ಇವಾಗ.
ಎಲ್ಲ ಐತವೆ.
ಹಾಂ.
ತಿಪ್ಪೆಲ್ಲನ ಐತಾ?
ಟ್ರಿಪ್ಪು.
ಹ್ಞೂ.
ಟ್ರಿಪ್ ಹೋಗಿರ್ತಾವ ಅವು ದೇವಸ್ಥಾನಗಳ್ಕ ಪೂಜೆಗಳು ಮಾಡಿಸ್ಕೊಂಬರಕ. ಹ್ಞೂ.
ಇಲ್ಲಿ ದೇವಸ್ಥಾನ ಐತಪ್ಪ.
ಹ್ಞೂ.
ಅವ ನೋಡೋಣ.
ಹ್ಞೂ. ಹ್ಞೂ.
ನೋಡೋಣ.
ಹ್ಞೂ.
ಕಣ್ ಮುಚ್ಕೊಂಡು ಕೈ ಇಕ್ತೇನ್ ಬಿಡಪ್ಪ.
ಹೇ, ಇಕ್ಕುಡ್ದಮ್ಮ, ಹಾವುಗಳು ಬರ್ತವೆ ಇಲಿನ ತಿನ್ನಕ.
ಯಾಕ?
ಹಾವುಗಳು ಒಳಕ್ಕೋಗಿರ್ತವೆ.
ಹ್ಞೂ.
ಅವು ಆಚೆಗೆ ಬರೋಕ್ಕಾಗ್ದಿರ ಅಲ್ಲೇ ಇರ್ತವೆ. ಅವಾಗ ನೀರು ಬರೋ ದಾರಿ ನೋಡ್ಕೊಂಡು ಬರ್ತವೆ ವಾಪಸ್ಸು. ಅವ ನಿನ್ನ ಕೈ ಇಕ್ಕರೆ ಕೈಯಿಂದ ಕಚ್ಚಿಬಿಡ್ತವೆ. ಹಾಂ, ಮಣ್ಣು ಹಾಕಬೇಡ ತನ್ವಿಕೋ.
ಮುಣ್ಣಾಗ್ತಾ ಇಲ್ಲ.
ನೀರು ಕೂಡ ಎಲ್ಲೂ ಆಚೆ ಬಂದಿಲ್ಲ ಇನ್ನ. ಹಾಂ, ಇಲ್ಲೆಲ್ಲ ಗಟ್ಟಿನೇ ಅದೇ ಭೂಮಿ, ನೀರು ಎಲ್ಲೂ ಬಂದಿಲ್ಲ.
ಅಪ್ಪ, ಬತ್ತೈತೆ ಇಲ್ಲಿಗಳು.
ಹಾಂ. ಅಮ್ಮ, ನೀರು ಹೋಗಿ ಅದೇ ಅದು ಎಲ್ಲಿ ಬಕ್ಕೆ ಮಾಡ್ಕೊಂಡದೋ ಗೊತ್ತಿಲ್ಲ, ಆಚಕಂತೂ ಬಂದಿಲ್ಲ ನೀರಿನ್ನ.
ಬರ್ತಾನೆ ಇಲ್ಲಲ್ಲಪ್ಪ.
ಹ್ಮ್, ಬರ್ತಾನೆ ಅಲ್ಲಲ್ಲ.
ಹ್ಞೂ ಹ್ಞೂ
ಹಾ,
ತುಂಬ ಆಯ್ತು ಅದು.
ತುಂಬೋಯ್ತಾ? ಇಲ್ಲಪ್ಪ, ಇನ್ನ ಬರ್ತಾವೆ.
ಇದಕ್ಕೆ ಎಕ್ಸ್ಪರ್ಟ್ ಕರಿಬೇಕು ಮಗನೇ, ಎಕ್ಸ್ಪರ್ಟು
ಹಾ, ಯಾವ ಎಷ್ಟು ಕೊಟ್ಟು?
ಇಲಿಗಳು ಹಿಡಿಯೋರ್ನ ಕರಿಬೇಕು. ಹಾಂ, ನಮ್ಮಿಂದ ಆಗಲ್ಲ,
ಹ್ಮ್ ಹ್ಮ್
ಇದ್ರ ಬಗ್ಗೆ ತಿಳ್ಕೊಂಡಿರೋರ್ನ ಕರಿಬೇಕು.
ಹ್ಮ್ ಹ್ಮ್
ಕರೆಕ್ಟಾಗಿ ಹಿಡ್ಕೊಡ್ತಾರೆ ಅವರು ಅವಾಗ, ನಮಗೆ ಹಿಡಿಯೋಕೆ ಬರಲ್ಲ.
ಹ್ಮ್.
ಅಗಳ ಮಗನೇ, ಇಲ್ಲಿ ಅಲ್ಲಿ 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 ಇಲ್ಲೋಡ ಅಮ್ಮ, ಬ್ರಹ್ಮಾಂಡ್ಲವೇ ಇಲ್ಲೋಡ. ಅಯ್ಯೋ
ಅಯ್ಯೋ ಇರಪ್ಪ, ಬರೀತೀನಿ.
ಓಹೋ, ಕೊನೆಗೂ ಬಂದ್ಬಿಟ್ಟು ಅಪ್ಪ ಇಲ್ಲಿಗ್ಲ.
ಗೊತ್ತಾ?
ಹಾಂ, ಇರು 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 ಬಾಬಾ, ಜಾಗ ಬಿಡು ಕಸ್ತವ. నాకు ಭಯ ಅಪ್ಪ. ಅಮ್ಮ ಎಷ್ಟವೇ ಗೊತ್ತಾ? ಏ ಹೊಡಿಬೇಡ, ಸುಮ್ಮನೆ ರಮ್ಮ, ಹೊಡಿಬೇಡ, ಹೋಗ್ಲಿ.
ಅಪ್ಪ, ನಂಗೆ ಭಯ ಆಗ್ತೈತೆ, ನಾನಂತೂ ಓದಾಕ್ತೀನಿ.
ಭಯ ಆದ್ರೆ ಹೊಡಿ ಕುಡ್ದ ಹಿಡ್ಕೊಂಡು ತಿನ್ಬೇಕಾ?
ಎಲ್ಲವೇ?
ಆ ಸೊಂದಾಗ ಅವೇ ನೋಡಲ್ಲ, ನೋಡಲ್ಲಿ ಅಮ್ಮ ಎಷ್ಟು ಹೋದ್ವು ಗೊತ್ತಾ?
ಓ ಬಾಬಪ್ಪ, ಈಗ ಇಲ್ಲಿ ಅವೆ, ಇಲ್ಲಿ ಅವೆ ನೋಡಿ, ಬಕ್ಕಿಗ್ಲಾಗ
ಎಲ್ಲಿ ಅದ್ರಾಗವ ಇವನ್ ನೋಡಿ ಹೆಂಗವನು.
ಬಕ್ಕಿಗ್ಲಾಗೆ ಅವೆ
ಅಲ್ಲೇ ಹೋಗಲ್ಲಿ ನೋಡ, ಅಲ್ಲಿ ನೀರು ಬಿಟ್ಟಿದ್ದಿತ್ತು
ನೋಡಿ, ಇಲ್ಲಿ ಅವೆ, ಈಗ ಇಲ್ಲಿ ಅವೆ ನೋಡಿ, ಇಲ್ಲಿ ಅವೆ.
ನೋಡ. ಆಗ ಅಲ್ಲಿ ಬಿಟ್ಟಿರೋದು ನೀರು ನೋಡಿ ತುಂಬ ಐತದು, ಎಲ್ಲ ಇಲ್ಲಿಗೆ ಬಂದ್ಬಿಟ್ಟವೆ.
ಅಪ್ಪ, ಗೊತ್ತೈತೆ.
ಅಪ್ಪನ್ ತಿಂತಾನೆ ನಾ ಕೇಳಮ್ಮ,
ಥೂ, ಬರ್ತಾವೆ.
ಕಿರೋ ಕೂತು ಅಲ್ಲ. ಅಲ್ಲೇ ಇರಾ, ಹೊಡಿಬೇಡ ಬಿಡಮ್ಮ, ಹೋಗ್ಲಿ.
ನಾನು
ನೀನ್ ಸಾಯ್ತೀನಿ
ಏನ್ ತಿಂತೀಯಾ?
ಹ್ಮ್
ಇರ.
ಆ ಏಯ್ ತಿನ್ಕುಡ್ದಮ್ಮ ಅವನ್ನ, ತಿನ್ಕುಡ್ದು.
ಹ್ಮ್ ಯಾಕ?
ಎಷ್ಟವೆ ನೋಡ್ಬಾ, ಎಗ್ಗದ್ಗಳ ಹಂಗತ್ ಬಾ.
ಓಯ್ ಹೊಡಿಬೇಡ. ಏಯ್ ಅಪ್ಪ ತನ್ವಿಕಾ, ಥೂ ಹೊಡಿಬೇಡ ತನ್ವಿಕಾ. ಏನ್ ನನ್ನ ಮಗನಪ್ಪ. ಮೌ ಸುಮ್ಮನೆ ರಮ್ಮ, ಮೌ ಸುಮ್ಮನೆ ರಮ್ಮ.
ನೋಡ್ಬಿಡ್ತು.
ಹಾ ಥೂ ನೋಡ ಪಾಪ ತನ್ವಿಕಾ, ಹೊಡಿ ಕುಡ್ದಮ್ಮ.
ಏ ಕರೆಕ್ಟ್, ನಮ್ಮ ಮೂನ್ಯಾಗ ಹಾಕ್ಬೇಕಾಗಿತ್ತು. ಚಿನ್ನ ಮೂನ್ಯಾಗ ಹಾಕೋಗ್ತೀನಿ.
ಹೋಯ್ತು, ಒಂದೇ ಏಟ್ ಕೊಡ್ದ್ಬಿಟ್ಟ. ಏಯ್ ಮೂತಿನೇ ಡಿಫ್ರೆಂಟ್ ಆಗದೆ ಇದಕ್ಕ.
ಹ್ಞೂ ಅಪ್ಪ.
ನೋಡು ಇಲ್ಲೊಂದು ಅದೇ ಉಸಿರಾಡ್ತಾ ಅದೇ.
ಅಪ್ಪ, ಕಚ್ತೈತೆ ನಿನ್ನ.
ಹಾಂ ಇಲ್ಲ ನೋಡು, ಬೇಡ ಮಗನೇ, ಹೊಡಿಬೇಡ ಅಮ್ಮ.
ಹಾಕ್ಲಾ?
ನನಗೆ ಮೊದಲೇ ಭಯ.
ಸಾಯ್ಸಲ್ಲ ಅಗಳ ಅಲ್ಲಿ ಬರ್ತಾವೆ, ಮೂರ್ ಬಕ್ಕೆಗೂ ಬರ್ತಾವೆ ನೋಡ.
ಹೊಡಿಬೇಡ ಸುಮ್ಮನೆ ತನ್ವಿಕ, ಹೊಡಿಬೇಡ.
ಮೂರ್ ಬಕ್ಕೆಗೂ ಬರ್ತಾವೆ, ಸಾಯಿಸ್ಬೇಕಾದಾಗ ಎರಡು ಅಗಳ ಎರಡು ಅಗ.
ಮೌ ಬೇಡ ಸುಮ್ಮನೆ ರಮ್ಮ, ಹೋಗ್ಲಿ ಹೋಗ್ಲಿ ಸುಮ್ಮನೆ ರಮ್ಮ. ಏ ಹೊಡಿಬೇಡ ಸುಮ್ಮನೆ ರಾ. ಏ ಹೊಡಿ, ನಾನಿಂದ ನೋಡಕ್ಕಾಗಲ್ಲ ಮಗನೇ,
ಅಪ್ಪ.
ನೀನ್ ಸಾಯ್ಸ, ನೀನ್ ಸಾಯ್ಸಲ್ಲ, ಸಾಯ್ಸ ಸಾಯ್ಸ, ಬೇಡ ಸಾಯ್ಸ.
ಹೊಡಿಬೇಡ ತನ್ವಿಕೋ, ಬೇಡಮ್ಮ ಬೇಡಮ್ಮ, ಪಾಪ ಬರ್ತದ, ಹೊಡಿಬೇಡ
ಇಲ್ಲ ನೀನ್ ಸಾಯ್ಸು.
ಹೊಡಿಬೇಡ ತನ್ವಿಕೋ. ಮೌ ಸುಮ್ಮನೆ ರಮ್ಮ, ಮೌ ಬೇಡ ಸುಮ್ಮನೆ ರಮ್ಮ, ಮೌ ಬೇಡ ಸುಮ್ಮನೆ ರಮ್ಮ. ಥೋ, ಅವು ಮೊದಲೇ ನೀರು ಕುಡ್ಕೊಂಡು ಸತ್ತೋಗವೆ ಅರ್ಧ.
ಅವು ಯಾಕೆ ಕಾಣಿಸ್ಬೇಕು ನಮ್ ಕಣ್ಣಿಗೆ ಯಾಕೆ ಕಾಣಿಸ್ಬೇಕ?
ಆಯ್ ಸುಮ್ಮನೆ ಹೊಡಿಬಾರ್ದಂಗೆ.
ಕೆಟ್ಟ.
ಏಯ್ ತನ್ವಿಕೋ, ಅವೆಲ್ಲ ಪಾಪ ಮಗನೇ, ಮಾಡ್ಕೊಡ್ದು.
ಅಪ್ಪ, ನಮ್ ಪಾಪನೂ ಇಲ್ಲ ಏನೂ ಇಲ್ಲ.
ಕರೆಕ್ಟ್ ಮಗನೇ, ನೀನ್ ಹೇಳ ಸರಿ ಮಗನೇ. ಪಾಪನೂ ಇಲ್ಲ ಪುಣ್ಯನೂ ಇಲ್ಲ,
ತಿಮ್ಮಿಂಗ್ ನಿಂತಿದ್ರು ಆಗ ಇನ್ನೂ ಒಂದು ಅದೇ, ಇನ್ನೂ ಒಂದು ಬರ್ತಾ ಅದೇ, ಅದ್ರಾಗ ಇನ್ನೊಂದು ಅದೇ ನೋಡು, ಉಸಿರಾಡ್ತಾ ಅದೇ.
ಪಾಪನೂ ಇಲ್ಲ ಪುಣ್ಯನೂ ಇಲ್ಲ.
ಪಾ ಹೊಡೆದಿಕ್ಕಂಬಿಟ್ರಪ್ಪ ಮೂರು ಇಲಿಗಳನ್ನ ದೇವ್ರೇ. ಏಯ್ ಇಕ್ಕಂಬಿಟ್ಟ
ಸಾಕು ಸಾಕು, ಆಗ ಆಗ ಬಂತು ಬಂತು.
ವಾ, ಹೊಡೆದ್ಬಿಟ್ನಾ?
ಅವ್ರ ತಾತನಂಗೆ ಅವನು. ಓ
ಇಲಿಗಳಿದ್ವು ಗೊತ್ತಾ ಇದ್ರಾಗ, ಇನ್ನ ಈ ಪದೇನಾಗವೆ ಸುಮಾರು ಇಲಿಗಳಿದ್ವು ಇದ್ರಾಗ.
ಯಗ್ನಗಳು ನೋಡ, ಎಲ್ಲ ತೋಡಾಕವ್ ನೋಡು, ಗಿಡಗಳನ್ನ ಗೆಂಡಿಗಳನ್ನ ಎಲ್ಲ.
ಹಾಕ್ಲಾ ನಾಯ್ಕ?
ನಾಯ್ಕಲ್ಲ ಬೆಕ್ಕಕ್ಕ
ಬೇಕಾಕ್ಲಾ?
ತಕ ಇಟ್ಕೊಂಡು ಎತ್ಕೊಂಡೋಗಿ ಬೆಕ್ಕಕ್ಕೆ ಹಾಕ್ಬಿಟ್ಟು ಬಾ ಹೋಗು. ಏನು ಮಾಡಲ್ಲ ಹೋಗಮ್ಮ. ಅದು ಎತ್ಕೊಂಡೋಗೊಂದು
ಪಾ ರಾಮ,
ಹಾಕೋಗು, ಬೆಕ್ಕಕ್ಕೆ ಹಾಕೋಗು.
ಅಲ್ಲೋಡ ಅಲ್ಲೋಡಮ್ಮ
ಫಸ್ಟ್ ಕತ್ತರಿಸಿರೋದು ಅದು ಒಂದು ಎತ್ಕೊಂಡೋಗು, ಬೆಕ್ಕಕ್ಕೆ ಹಾಕೋಗು.
ಅಲ್ಲೋಡಮ್ಮ, ಏನಮ್ಮ ಹಂಗೆ ಕದ್ದರ್ಸವನೆ. ಏ ಬೇಡ ಬಾಮ್ಮ, ತಿನ್ನಲ್ಲ ಬಾ ಬೇಕು.
ಬಿಸಾಕಮ್ಮ ಕೆತ್ತ ಇಲ್ಲ ಹಾಕ, ತೆಂಗಿನ ಬಿಡ್ದಾಗ ಹಾಕ.
ನಿಜ ಸತ್ತೋಗೈತಿ ಇದು ನೋಡು, ಹೆಂಗ್ ಸತ್ತೋಗೈತಂತ.
ಅದಕ್ಕೆ ತೆಂಗಿನ ಬಿಡ್ದಾಗ ಹಾಕು. ಉಪ್ಪು ಖಾರ ಹಾಕೊಳ್ಳ.
ತಿಂತೀಯಾ ತನ್ವಿಕಾ?
ಅಪ್ಪ, ಮಣ್ಣಾಗ ಹಾಕ್ಬಿಡನ್ ಬಾಪ, ಮಣ್ಣಾಗ ಹಾಕ್ಬಿಡನ್ ಬಾ.
ಅಲ್ಲ ತಿಂತೀಯಾ? ಇಲ್ಲೋಡ ಇಲ್ಲೇ, ತಿಂತೀಯನಾ?
ಅಪ್ಪ, ಮಣ್ಣಾಗ ಹಾಕ್ತಿರನ್ ಬಾ, ಬೇಡ ಬಾ.
ತಿಂತೀಯಾ? ತಿಂತೀಯಾ? ಸುಟ್ಕೊಡ್ತೀನಿ. ಯಾಕ ನೀನೇ ತಾನೇ ಹೊಡೆದಿರೋದು?
ಏ ಅದ್ರಾಗಿದ್ದಾಗ ಇನ್ನ ಏನಾದ್ವಾ?
ಅಷ್ಟೇ ಸತ್ತಾಗಿರ್ತಾವ ನೀರು ಕುಡ್ದು ಕುಡ್ದು. ತಿಂತೀಯನಾ? ಹೊಡ್ಕೊಡ್ತೀನಿ ತಿನ್ನೋ.
ಸತ್ತಾಯ್ತು ಬಿಡಪ್ಪ,
ಅದಕ್ಕೆ ಸತ್ತೋದ್ಮೇಲೆ ತಿನ್ನೋದು. ಸುಟ್ಕೊಟ್ರೆ ಸುಟ್ಕೊಡ್ತೀನಿ, ತಿಂತೀಯಾ?
ಮಣ್ಣಾಗ ಬಿಡೋಣ, ಮಣ್ಣಾಗ
ಹಾಂ, ಸುಟ್ಕೊಡ್ತೀನಿ, ತಿಂತೀಯನಾ?
ತಿನ್ನಿ.
ಹ್ಞೂ. ಎಂದ್ರನ್ನ ಸಾಯ್ಸಾಕೋದು?
ಅದು ನಾ ಮೇಲೆ ಉಳ್ತೈತಲ್ಲ.
ನನ್ನ ಮಗನ ಸವಾಸ ಸವಾಸ ಅಲ್ಲಪ್ಪ ದೇವ್ರೇ. ಹೊಡಿಬೇಡ ಅಂದೆ, ಸುಮ್ಮನೆ ಬಕ್ಕೆಗೆ ನೀರು ಬಿಟ್ಕೊಂಡು ಕೂತಿದ್ರಿ. ಹೊಡಿಬೇಡ ಅಂದೆ, ಹೊಡೆದಾಕವನಪ್ಪ ನಾಲ್ಕು ಇಲಿಗಳನ್ನ. ನನ್ನ ಮಗ ನೋಡ್ದಿರೋದೆ ನಾಲ್ಕು, ನೋಡಿದ್ರೆ ಅರ್ಧ ಶೀಳೆ ಹಾಕ್ಬಿಟ್ಟವನೆ ಸೆನ್ಕೆನಾಗ.
ಏನು ಮಾಡ್ತೀಯ ಮಗನೇ? ಹಾಂ ಹೇಳಿಲ್ಲಿ, ಏನು ಮಾಡ್ತೀಯ ಇಲಿಗಳನ್ನ?
ಅಪ್ಪ ಅಪ್ಪ ಪಿಲ್ಲುನ್ ಕೊಡ್ತೀನಿ.
ಹಾಂ ಯಾರ್ಕ ತಲೆ ಎತ್ತು, ಏನು ಕಂಗೆ ತಲೆ ಬಗ್ಸ್ಕೊಡು, ತಲೆ ಎತ್ತು.
ಪಿಲ್ಲುನ್ಕ
ಪಿಲ್ಲನ್ ಕೊಡ್ತೀಯಾ? ಅವನೇನು ಮಾಡ್ತಾನೆ?
ಅವ್ನು ತಿಂತಾನೆ.
ತಲೆ ಎತ್ತು, ಆಯಿತು, ತಲೆ ಬಗ್ಸ್ಕೊಂಡು ಮಾತಾಡಬೇಡ, ತಲೆ ಎತ್ತು. ಏನು ಮಾಡ್ತೀಯ ಇಲಿಗಳನ್ನ?
ಇಲ್ಲಿಂದ
ಹಾಂ
ಪಿಲ್ಲುನ್ಕ ಕೊಡ್ತೀನಿ, ತಿಂತೈತೆ.
ಪಿಲ್ಲನ್ ತಿಂತಾನಾ?
ಸಾಯಿಸ್ಬೇಕಪ್ಪ ಅದು, ಸಾಯಿಸ್ಬೇಕಾ?
ಹಾಂ ಇಲ್ಲ, ಎತ್ತಿ ನಿಕ್ಕರಾಗಿ ಬಿಟ್ಕೊಳೋದು ಹಂಗೆ. ಹ್ಞೂ ಏ
ಇದ್ರಾಗ ಇನ್ನ ಎರಡಿದೆ.
ತನಿಕ ಎರಡು ಹಿಂಗೆ ಹಿಡ್ಕ, ಹಿಂಗೆ ಹಿಡ್ಕ, ಹತ್ರ ಇಕ್ಕ ಇನ್ನ
ಮೂರು ಹಿಡ್ಕ.
ಅಯ್ಯೋ
ಲೇ ಹಿಡ್ಕಳ, ಲೇ ಹಿಡ್ಕಳ, ಸಾಯ್ಸ ಬದುಕಿಲ್ಲ, ಹಿಡ್ಕಳ, ಕಚ್ಚಲ್ಲ ಅವ.
ಸತ್ತಾಗ ಹಿಡ್ಕಳ.
ಅದೇ ನಿಮ್ದು ಆಟೋ ಐತೆ ಗೊತ್ತಾ?
ಸತ್ತಾಗವ, ಹಿಡ್ಕಳ.
ತನ್ವಿಕೋ ಹಂಗೆಲ್ಲ ಹೊಡಿ ಕೊಡು, ಅಲ್ಲೇ ಇಕ್ಕೋ, ಅವ್ನು ತಿನ್ಗಂತಾನೆ, ಅವ್ನು ತಿನ್ನೋನ್ ಬರ್ತಾನೆ.
ಯಾರು
ತಿಂತಾನಂತೆ.
ಹ್ಞೂ ಚೆನ್ನಾಗಿರ್ತದ ಮವು. ಇನ್ನೊಂದಿತ್ತು ಅದ್ರಾಗ ಸತ್ತೋಗ್ಬಿಟ್ಟದೆ ನೀರಾಗೆ. ನೋಡಿ ಅವ್ನು ಹೆಂಗೆ ಮುಟ್ತಾನ. ಹಂಗೆ ಜಾಸ್ತಿ ಇದು ಮಾಡಬೇಡ, ಅಲ್ಲೆಲ್ಲ ನಾವು ಜಾದಾಗ ಇಕ್ಕು, ಯಾರನ್ನ ತಿನ್ಗಿ ಅಂತಾರೆ. ಸತ್ತೋಗದ ಉಸಿರಾಡ್ತಾ ಅದೇ ಅಲ್ಲ. ಸೇನ್ಕೆ ಹೆಂಗೆ ಎತ್ಕಂತಾನೆ. ಎಲ್ಲದೇ ಇಲ್ಲ ಅಲ್ಲಿ, ಇಲ್ಲ ಅದಲ್ಲ, ಇಲ್ಲ ಕಲ್ದಿರೇರು.
ಏ ಐತೆ ಈಗ ನೋಡಗ ಕೊಡಿಲ್ ಚಿನ್ನ.
ನಾನು ಅದೇ ಅನ್ಕಂಡೆ, ಇಷ್ಟೊತ್ತಿಂದ ನೀರು ಹೋಗೋದು ಇನ್ನೂ ಬಂದಿಲ್ಲ, ಬರಬೇಕೆ ಅನ್ಕಂಡೆ. ಇಲ್ಲಿಗಳು ಹಂಗೆ ಬಂದವೆ. ಇಲ್ಲ ಬಿಡಮ್ಮ, ಸತ್ತೋಗಿರ್ತದಲ್ಲೇ. ಕೈಯಿಕ್ಕೋ ಹೊಡಿಬೇಕಾದ್ರೆ ಏನೂ ಇರಿಲ್ಲ ನನ್ನ ಮಗನಕ. ಒಂದೇ ಏಟು ಕಚಕ್ ಅನ್ಸಿಬಿಟ್ಟ ಅದನ್ನು.
ಇಲ್ಲ ಬಂದ್ಬಿಟ್ಟ ವೇಳ ಎಲ್ಲ ಈಚೆಗೆ
ಒಂದು ಕಡ್ಡಿನ ಹೊಡೆಯೋದು ಬಿಟ್ಬಿಟ್ಟು ಎಲ್ಲ ಇದ್ರಾಗ ಸುಧಾರ್ಸ್ಕೊಂತ ಇರ್ತಾವೆ ಇವಾಗ.
ಜಾಸ್ತಿ ಇದ್ವಾ.
ಹ್ಞೂ ಇದ್ರಾಗವಮ್ಮ, ಈ ಬಕ್ಕೆನಾಗವೆ, ಈ ಬಕ್ಕೆನಾಗವೆ. ಇರ ಎತ್ತ ಮೂತಿ.
ಅಜ್ಜ ಇವಾಗ ಸಣ್ಣ ಕೊಡಿ.
ಇಲ್ಲ ಅವೇ ಬಕ್ಕೆನಾಗವೆ. ನೀರು ಬಿಡ್ಬೇಕಿರ, ನೀರು ಬಿಟ್ರೇನೆ ಬರೋದು.
ಲೇ ಅವೆತ್ತ ಬುಡಕ.
ಏನ ನಾಯಿ ತಿನ್ನೋರು ಯಾರೂ ಇಲ್ಲ.
ನಾಯಿ ತಿನ್ನೋಳು.
ನೀನು ನಾನು ತಿನ್ನೋಣ. ಹೇಳ್ದಂಗೆ ಎಕ್ಸ್ಪರ್ಟ್ಗಳು ಬರ್ತಾವ್ರೆ, ಇಲಿಗಳು ಎಕ್ಸ್ಪರ್ಟ್ಗಳು. ಇಲಿ ಎಕ್ಸ್ಪರ್ಟ್ ಬರ್ತಾವನ್ ನೋಡಲ್ಲಿ ಅಲ್ಲಿ.
ಎಲ್ಲಿ?
ಅಪ್ಪ ಸೆನ್ಕೆನಾಗ ಅರ್ಧಕ್ಕದ್ರ ಸಾಕವನ. ಅಯ್ಯೋ ಹಿಂಗೆ ಬಾ. ಏ ನಾನು ಬಿಟ್ಟುಬಿಟ್ನೆ ಅಲ್ಕೂನ್ ಎಲ್ಲ ಇದ್ರೊಳಗೆ ಹೊಲ್ಟೋದ್ವು. ಇಲ್ಲವೇ ನೋಡಪ್ಪ.
ಏಯ್ ಯಾವ ಸಣ್ಣ ಎತ್ತಾವ್ಲೇ.
ಏ ಅವೇ ನೋಡಪ್ಪ.
ಏಯ್ ಇವೆಲ್ಲ ಯಗ್ನಗಳು.
ಇನ್ಯಾವ ಇವು ಬೈಲೆಗ್ನಗಳಲ್ಲ, ಇನ್ನೇನಿವ
ಇವನ ಅಲ್ಲ, ಇನ್ನ ದಪ್ಪ ಬರ್ತಾವ ಯಗ್ನಗಳು.
ಮತ್ತೆ ಇವೇ ನೀವು?
ಇವು ನಮ್ಮನ್ ಸರಿಲ್ಲ, ಇವು ಕಂತ್ರಿ ಯಗ್ನಗಳಿವು.
ಹೌದಾ?
ಏಯ್ ಇವ್ಯಾವ ಯಗ್ನಗಳಿವ್ಲೇ, ಇಟ್ಟಿಟೇ ದಪ್ಪ ಬೆಲೆ
ಏನು ಯಜ್ಞಗಳವ?
ಬೈಲಗ್ನಗಳೇ.
ಹಾಂ, ಚಿಕ್ಕವು ಆದರೆ.
ಓ ಇವು ಒಂಥರ ಇವು ಅವೇನು ಈ ಯಗ್ನಗಳು ಅಂತಾವೆ ಇವು.
ಹಾಂ, ಸೂರ್ಯಜ್ಞಗಳು ಅಲ್ಲವೇ? ಇನ್ನೂ ಬಕ್ಕಿಗಳು ಇವಾಗ ತೋಬೇಕು.
ದಪ್ಪ ಈ ಸೈಜ್ ಬರ್ತವೆ ಅದ್ರಾಗೆ.
ಓಹೋ,
ಅವತ್ತು ಹೊಡೆದ್ರೆ ಇಲ್ಲಿ ಇದ್ರಾಗ
ಹಾಂ. ಏ ಇನ್ನೂ ದಪ್ಪು ಬಂದ್ವಾ? ಇವನು ಹೊಡ್ಯಕ್ಕೆ ಓಡೋದು, ನಾನೇ ಹೊಡ್ಸಿಲ್ಲ. ಆಮೇಲೆ ಇವನು ಹೊಡೆದಾಕ್ಬಿಟ್ಟ, ಲಾಸ್ಟಾಗಿ ಬಂದ್ವು ಅಂದ್ಬಿಟ್ಟು.
ಈ ಇವು ರಮೇಶ್ ಅಣ್ಣದ್ರಾಗ ನೀರು ಬಿಟ್ಬಿಟ್ಟು, ನಿಮ್ದ್ರ ನೀರು ಬಿಟ್ಬಿಟ್ಟು ಹೊಡೆದ್ರಿ ನೋಡೋ, ಅವತ್ತು ಬಂದಿದ್ದ ಯಗ್ನಗಳು ಈ ಸೈಜು.
ಹ್ಞೂ ಹ್ಞೂ ಹ್ಞೂ.
ಅಂತವಾದ್ರೆ ತಿನ್ನಕ್ ಚಂದಾಗಿರ್ತವೆ. ಇವು ತಗೊಂಡೋಗಿ ತಿನ್ನ ಇವನ್ ಯಾವ ಅಂತಿತ್ತ, ನಾನೆಲ್ಲ ದಪ್ಪವೇ ಅನ್ಬಿಟ್ಟು ಓಡ್ ಬಂದಿದ್ದಾಯ್ತು. ನಮ್ಮ ಅವರೇ ಗಿಡದಾಗ ಅವೇ ಇಕ್ತೀನಿ ಇರೋ ಬಚ್ಚಿ ಅವರೇ ಗಿಡ ಕೊಯ್ಬೇಕು ಅರ್ಧ ಗಂಟೆಗೆ.
ನಾನು ಈ ಗಿಡಗಳಿಗೆ ನೀರು ಬಿಡೋಣ ಅಂತ ಬಂದೆ, ನೀರಿರಲಿಲ್ಲ. ಅದಕ್ಕೆ ಹಂಗೆ ಬಕ್ಕಿಗಳಿಗೆ ನೀರು ಬಿಟ್ಕೊಂಡು ಕೂತಿದ್ದೆ. ಬಂದ್ವು ಯಜ್ಞಗಳೆಲ್ಲ.
ಎಲ್ಲಿ ನಾಲ್ಕೆ ನಾಲ್ಕು ಬಂದವೆ.
ಏ ಇಲ್ಲ, ಶಾನ ಬಂದ್ವಾ, ಒಂದೇ ಬಕ್ಕೆನ ಬಂದಿತ್ತು, ಬಿಟ್ಟುಬಿಟ್ಟೆ ನಾನು.
ಯಾವ ಎಲ್ಲಿತ್ತು ಬಕ್ಕೆ?
ನೋಡಿ ಇಲ್ಲಿತ್ತು, ಅಲ್ಲಿ ಬಿಟ್ಟಿತ್ತು ನೀರು, ಇಲ್ಲಿ ಇಲ್ಲೆದು ಬಂತು, ಇಲ್ಲಿ ಹೊಡೆದಿತ್ತು ಇವನು. ನಾನಲ್ಲಪ್ಪ, ನಾನು ಹೊಡೆದಿಲ್ಲ, ಇವನು ಹೊಡೆದಾಕಿರೋದು.
ನೀನೇನ ಮಚ್ಚ?
ಇವನಿಲ್ಲ.
ಉದ್ದಾರಕ್ಕಾಗಲ್ಲ ಬಿಡು ಹಂಗಾದ್ರೆ. ಈ ವಯಸ್ಸು ಈ ಯಜ್ಞ ಈ ಪಾಪಕ ಹೊಡೆದಿದ್ದೀ ಅಂದ್ರೆ
ಅದು ಹೆಂಗ್ ಗೊತ್ತ ಅವ್ನು ಹೊಡೆದಿತ್ತು, ಕಿರ್ಚ್ಕೊಂಡು ಕಿರ್ಚ್ಕೊಂಡು ಹೊಡೆದಿತ್ತು ಅವನು.
ಅಲ್ಲ,
ಏನ ತನ್ವಿಕ ಹೆಂಗ್ ಹೊಡೆದಿತ್ತು ಹೆಂಗ್ ನೀನು? ಕಿರ್ಚ್ಕೊಂಡು ಹೊಡಿತಾನೆಲ್ಲ, ಏನೋ ಕಚ್ಬಿಟ್ಟ ನಂಗೆ ಇವನ್ನ.
ಎಂತ ದೊಣ್ಣೆ ಎತ್ಕೊಂಡಿದ್ಯಾ ಯಜ್ಞ ಹೊಡಿಯಾಕ? ನೋಡ ಅಲ್ಲದೆ ಬಕ್ಕೆ ನೀರು ಬಿಟ್ಬಿಟ್ಟು ಹೇಳ್ತೀನಿ ಅದ್ರಕ.
ಬಿಡ್ತಾನಪ್ಪ, ದಾರಿ ಮಾಡ್ತಾನೆ ಅವನು ಯಾವಾಗಿದ್ದ.
ಇಲ್ಲೇ ನೋಡ ಮಚ್ಚ, ಈಗರ
ನೋಡ ಕಡ್ಡಿ ಈಗ ಸರಾಡೋದು.
ಈಗ ನೋಡೋದು ಅದೇ ಇಲ್ಲ ಅದ್ರಾಗ ಅಂತ.